ಸರ್ ಓಕೆ, ಇಷ್ಟೊಂದು ಫುಲ್ ಆಗಿದೆ ಇವತ್ತು ರಿಲೀಸ್ ಆಗಿರೋದು, ನಿಮಗೆ ಎಷ್ಟು ಖುಷಿ ಅನ್ಸುತ್ತೆ sir?
Sir, ಮಿಸ್ಟರ್ ಅಂಡ್ ಮಿಸಸ್ ಮನ್ಮಥ ಈಗ ಇಪ್ಪತ್ತೈದನೇ ವಾರ ಸಂಯೋಜಿತ ಮಾಡ್ತಾ ಇದ್ದೀವಿ. ತುಂಬ ಜನ ಬಂದು ಹೋದರು, ತುಂಬ ಖುಷಿ ಅನಿಸ್ತಾ ಇದೆ ನನಗೆ. ಎಲ್ಲ ಜನ ಹೀಗೆ ಥಿಯೇಟರ್ ಬಂದು ನೋಡಬೇಕು ಅಂತ ಕೇಳ್ಕೊಂತ ಇದ್ದೀವಿ ಸರ್.
ಇಷ್ಟು ಕ್ರೌಡ್ ಇಡೋದಕ್ಕೆ ಏನು ಖುಷಿ ಆಗ್ತಿದೆ ಸರ್?
ಜನ ಸಿನಿಮಾ ಚೆನ್ನಾಗಿದೆ ಅಲ್ವಾ, ಅದೇ ಜನ ಬಂದು ನೋಡ್ತಾ ಇದ್ದಾರೆ. ಸಂಯೋಜಿತ ಮಾಡ್ತಾ ಇದ್ವಿ. ಹಂಡ್ರೆಡ್ ಡೇಸ್ ಆಯಿತು, ಒನ್ ಸೆವೆಂಟಿ ಫೈವ್ ಡೇಸು. ನಮ್ಮ ಕೆಂಪೇಗೌಡ ರೋಡಲ್ಲಿ ಸ್ವಪ್ನದಲ್ಲಿ ಐವತ್ತು ರೂಪಾಯಿ ಟಿಕೆಟ್ ನಾವು ಮಾಡಿದೀವಿ ಅಂದರೆ ಎಲ್ಲ ಗ್ರೇಟ್ ಅಂತ ಹೇಳ್ತಿದ್ದಾರೆ. ಎಲ್ಲ ಬಂದು ನೋಡ್ತಾ ಇದ್ದಾರೆ ಜನ. ಹಾಗೆ ಬಂದು ನೋಡಲಿ.
Okay sir, thank you sir. Ready madam. ಇಷ್ಟು ಜನ ಇಷ್ಟು ಹೌಸ್ಫುಲ್ ಆಗಿರೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಮೇಡಮ್? ಇಷ್ಟು ಜನ ಇವತ್ತಿನ ದಿನ ಇದು ಇವತ್ತಿನ ದಿನ ನೋಡ್ತಾ ಇದ್ದೀರಾ ಥಿಯೇಟರ್ ಎಲ್ಲ ಹೌಸ್ಫುಲ್ ಆಗಿರೋದು, ಯಾವ ಥರ ಖುಷಿ ಅನ್ಸುತ್ತೆ? ಸಿನಿಮಾ ಪ್ರೇಕ್ಷಕರಿಗೆ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬಾ ಖುಷಿ ಆಗುತ್ತೆ ನನಗೆ ಎಲ್ಲ ಜನಗಳಿಗೆ ನೋಡಿ, ಬಟ್ ನಮ್ಮ ಸಿನಿಮಾನು ನೋಡ್ತಾರಲ್ಲ ಅಂತ ತುಂಬಾ ಖುಷಿ ಆಗುತ್ತೆ. ಸೊ ಹಂಗೆ ನೋಡ್ಲಿ ಬಂದು ಥಿಯೇಟ್ರಿಗೆ ಬಂದು ನೋಡ್ಲಿ ಅಂತ, ಮೆಸೇಜ್ ಎಲ್ಲ ಇದೆ, ಸೊ ನೋಡ್ಲಿ ಅಂತ ತುಂಬಾ ಖುಷಿ ಆಗುತ್ತೆ.
Thank you madam, thank you madam. ಏನು ಅನ್ಸುತ್ತೆ ಮೇಡಮ್, ಈಗ ಈಗ ನೋಡ್ತಾ ಇದ್ದೀರಾ ನೀವೇ ಎಲ್ಲ ಸಿನಿಮಾಗಳು ಆ, ಈ ರೀತಿ ಈ ರೀತಿ ತೆರೆ ಕಾಣಿಸ್ಕೋಬೇಕು ಅಂದಾಗ ಎಷ್ಟು ನಿಮ್ಗೆ ಜನಗಳಿಗೆ ಏನು ಕೇಳ್ಕೊಳಕ್ಕೆ ಇಷ್ಟಪಡ್ತೀರಾ, ಏನು ಹೇಳಿ?
ಎಲ್ರಿಗೂ ಮೆಸೇಜ್ ಕೊಡ್ತೀನಿ. ಎಲ್ರು ಬಂದು ಚಿತ್ರಮಂದಿರದಲ್ಲಿ ಮೂವಿ ನೋಡಿ, ಮೂವಿ ನೋಡಿದ್ರೆ ತಾನೇ ಗೊತ್ತಾಗೋದು. ಎಮೋಷನಲ್ ಇದೆ, ಕಾಮಿಡಿ ಇದೆ, ಚೆನ್ನಾಗಿ ಸಖತ್ತಾಗಿ ಓಡಿದೆ. ಸುಮ್ಮನೆ ಮಾತಲ್ಲ ಅದು. ಅಂದು ಕಾಶಿನಾಥ್ ಅವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮೂವತ್ತು ವರ್ಷ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆಡಿದಾರಂದ್ರೆ ಇಂದು ಅವರಂಗೆ ನಮ್ ಬಾಸು ಎತ್ತರ ಮಟ್ಟಕ್ಕೆ ಹೋಗ್ಲಿ ಅಂತ ನಾವೆಲ್ಲ ಹರಸ್ತೀವಿ.
ಓಕೆ.
ಧನ್ಯವಾದಗಳು.